ಈ ದಿನ ನಾವು
ಈ ದಿನ ನಾವು ಮುದಿಗೆರೆ ಕ್ಲಸ್ಟರಿನ ಎಸ್ ಎಲ್ ಎನ್ ಕಲಿಕಾ ಮಕ್ಕಳ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಲಿಕಾ ಹಬ್ಬಕ್ಕೆ ಮುದಿಗೆರೆ ಕ್ಲಸ್ಟರಿನ ಹದಿನೈದು ಶಾಲೆಗಳವರು
ಮುಖ್ಯೋಪಾಧ್ಯಾಯರು ತಮ್ಮ ಮಕ್ಕಳನ್ನು ಕರ್ಕೊಂಡು ಮಕ್ಕಳನ್ನು ಕರ್ಕೊಂಡು ಇಲ್ಲಿಗೆ ಬಂದಿದ್ದಾರೆ. ಈ ಒಂದು ಕಲಿಕಾ ಹಬ್ಬ ಎಫ್ ಎಲ್ ಎನ್ ಮಕ್ಕಳಿಗೆ ಮಾತ್ರ ಇರುತ್ತೆ. ಇಲ್ಲಿ ಏಳು ಚಟುವಟಿಕೆಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮೊದಲನೇ ಚಟುವಟಿಕೆ ಬಂದ್ಬಿಟ್ಟು
ಗಟ್ಟಿ ಓದು. ಇದರಲ್ಲಿ ಮಕ್ಕಳು ಅಕ್ಷರಗಳನ್ನು ಬಿಡಿಸೋದು, ಪದಗಳನ್ನು ಬಿಡಿಸೋದು ಮತ್ತು ಸರಳ ವಾಕ್ಯಗಳನ್ನ ಸರಳವಾಗಿ ಓದುವುದಿರುತ್ತೆ. ಮತ್ತೆ ಕೈ ಬರಹ ಮತ್ತು ಕ್ಯಾಲಿಗ್ರಫಿ ಅಂತ ಹೇಳ್ಬಿಟ್ಟು ಇದರಲ್ಲಿ ನಾವು ಮಕ್ಕಳಿಗೆ ವಿವಿಧ ರೀತಿಯ ಕೈ ಬರಹಗಳನ್ನ ಮತ್ತು ಅಚ್ಚಾಗಿರುವಂತಹ ಪತ್ರಿಕೆಗಳನ್ನ ಮಕ್ಕಳ ಕೈ ಕೊಟ್ಬಿಟ್ಟು ಅದನ್ನ ಡಬಲ್ ರೂಲ್ ಮತ್ತು ಫೋರ್ ಫೋರ್ ರೂಲ್ ಅದನ್ನ ಬಳಸ್ತೀವಿ. ಆಮೇಲೆ ಕತೆ ಹೇಳೋದು. ಈ ಕತೆ ಹೇಳೋದು ತಮಗೆ ತೋರಿಸಿದಂತಹ ಕಥೆಯನ್ನ ಯಾವುದೇ ಭಾಷೆಯಲ್ಲಾಗಲಿ, ಹಿಂದಿ, ತೆಲುಗು, ಕನ್ನಡ ಯಾವುದೇ ಭಾಷೆಯಲ್ಲಾಗಲಿ ಮಗು ಕಥೆಯನ್ನ ಹೇಳಬಹುದು. ಅದಾದ್ಮೇಲೆ ಸ್ಮರಣ ಶಕ್ತಿ. ಈ ಸ್ಮರಣ ಶಕ್ತಿ ಚಟುವಟಿಕೆಗೆ ಸಂಬಂಧಪಟ್ಟಾಗೆ ನಾವು ಕೆಲವು ವಸ್ತುಗಳನ್ನ ಇಟ್ಟಿರುತ್ತೇವೆ. ಅದನ್ನ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ನೋಡಿದ ಮೇಲೆ ಮತ್ತೆ ಮಗು ಅದನ್ನ ಬಾಯಿ ಅದನ್ನ ಜ್ಞಾಪಿಸ್ಕೊಂಡು ಆ ಎಲ್ಲ ವಸ್ತುಗಳ ಹೆಸರನ್ನ ಬರೀಬೇಕು, ಇಲ್ಲ ಅಂದ್ರೆ ಹೇಳ್ಬೇಕಾಗುತ್ತೆ. ಅದಾದ್ಮೇಲೆ ಕತೆ ಕಟ್ಟೋದಿರುತ್ತೆ. ಈ ಕತೆ ಕಟ್ಟೋದ್ರಲ್ಲಿ ನಾವು ಕಥೆಯ ಕೆಲವು ದೃಶ್ಯಗಳನ್ನು ನಾವು ಮಕ್ಕಳಿಗೆ ನೀಡ್ತೀವಿ. ಆ ದೃಶ್ಯ ನೀಡಿದಾಗ ಮಕ್ಕಳು ಆ ದೃಶ್ಯವನ್ನು ನೋಡ್ಕೊಂಡು ಅದಕ್ಕೊಂದು ಕತೆ ಕಟ್ಟಿ ಆ ಕಥೆಯ ಶೀರ್ಷಿಕೆ ಹೇಳ್ಬಿಟ್ಟು ಕೊನೆಯಲ್ಲಿ ಅದರ ಅದರ ನೀತಿಯನ್ನು ಹೇಳ್ಬೇಕಾಗುತ್ತೆ. ಅದಾದ್ಮೇಲೆ ಸಂತಸದಾಯಕ ಗಣಿತ ಇರುತ್ತೆ. ಈ ಸಂತಸದಾಯಕ ಗಣಿತದಲ್ಲಿ ಮಕ್ಕಳು ಮೋಜಿನ ಗಣಿತ ಮಾಡಬಹುದು, ಇಲ್ಲಾಂದ್ರೆ ಒಂದಂಕಿ, ಎರಡಂಕಿ ಅಥವಾ ಮೂರಂಕಿ ಸಂಖ್ಯೆಗಳನ್ನು ಗುರುತಿಸೋದು, ಸರಳ ಸಂಕಲನ, ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರ ಲೆಕ್ಕಗಳನ್ನ ಮಕ್ಕಳ ಕೈಲಿ ನಾವು ಮಾಡಿಸ್ತೀವಿ. ಈ ಏಳು ಚಟುವಟಿಕೆಗಳು ಕೂಡ ಎಫ್ ಎಲ್ ಎನ್ ಮಕ್ಕಳಿಗೆ ಮಾತ್ರ ಇರುತ್ತೆ. ಈ ದಿನ ನಾವು ಈ ಜಿ ಎಚ್ ಪಿ ಸಿದ್ಧತೆ ಶಾಲೆಯಲ್ಲಿ ಈ ಮುದಿಗೆರೆ ಕ್ಲಸ್ಟರಿನ ಕಲಿಕಾ ಹಬ್ಬವನ್ನು, ಎಫ್ ಎಲ್ ಎನ್ ಮಕ್ಕಳ ಕಲಿಕಾ ಹಬ್ಬವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯ ಈ ಕಾರ್ಯಕ್ರಮಕ್ಕೆ ನಮ್ಮ ಆ ಜಿಲ್ಲಾ ಉಪಾಧ್ಯಕ್ಷರಾಗಿರುವಂತಹ ಓಬಲ್ ರೆಡ್ಡಿ ಸರ್ ಅವರು, ಮತ್ತೆ ನಮ್ಮ ಆ ಯಾರು ಭಾಸ್ಕರ್ ರೆಡ್ಡಿ ಸರ್ ಅವರು, ಮತ್ತೆ ಸಂಘಟನಾ ಕಾರ್ಯದರ್ಶಿಗಳಾಗಿರುವಂತಹ ನಮ್ಮ ಚೆನ್ನಪ್ಪ ಅವರು, ಮತ್ತೆ ವಿವಿಧ ಕ್ಲಸ್ಟರ್ಗಳಿಂದ ನಾವು ತೀರ್ಪುಗಾರರಾಗಿ ತಗೊಂಡಿದ್ದೇವೆ. ಅವರೆಲ್ಲರೂ ಕೂಡ ಇಲ್ಲಿ ಆಗಮಿಸಿದ್ದಾರೆ. ಮತ್ತೆ ನಮ್ಮ ಲತಾ ಮೇಡಮ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಸಿಬ್ಬಂದಿ ವರ್ಗದವರು ಆ ತುಂಬಾ ಚೆನ್ನಾಗಿ ಈ ಒಂದು ಈ ಒಂದು ಹಬ್ಬದ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿರ್ತಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬಾ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಮತ್ತೆ ಮಕ್ಕಳು ಎಲ್ಲಾ ಮಕ್ಕಳಿಗೂ ಮತ್ತೆ ಸಿಬ್ಬಂದಿ ವರ್ಗದವರು ಕೂಡ ಶುಚಿ ರುಚಿಯಾಗಿರುವಂತಹ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಕಾರ್ಯಕ್ರಮದ ಪರವಾಗಿ ತುಂಬಾ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲಾ ಶಾಲೆಗಳ ಮುಖ್ಯೋಪಾಧ್ಯಾಯ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು ಮತ್ತು ಒಂದರಿಂದ ಐದನೇ ತರಗತಿಯ ಎಲ್ಲಾ ಮಕ್ಕಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ವೇಷಭೂಷಣಗಳಿಂದ ಬಂದಿರ್ತಾರೆ. ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದ ಪರವಾಗಿ ತುಂಬ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಮತ್ತೆ ವಿವಿಧ ಕ್ಲಸ್ಟರ್ಗಳಿಂದ ಆಗಮಿಸಿರುವಂತಹ ನನ್ನ ಆತ್ಮೀಯರು, ಸಿಆರ್ಪಿ ಮಿತ್ರರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುತ್ತಾರೆ. ಅವರಿಗೂ ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ಆ, ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಸಮಾರೋಪ ಸಮಾರಂಭಕ್ಕೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರುವಂತಹ ಕೆ ಎನ್ ರಾಮಚಂದ್ರ ಅವರು ಆಗಮಿಸಲಿದ್ದಾರೆ. ಅವರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆದರ ಸುಸ್ವಾಗತವನ್ನು ಕೋರ್ತಾ ಇದ್ದೇವೆ. ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ನೆರವೇರಲು ಸಹಕರಿಸಿದ್ದಕ್ಕೆ ಎಲ್ಲರಿಗೂ ಕೂಡ ತುಂಬ ಅಭಿನಂದನೆ ಸಲ್ಲಿಸ್ತಾ ಈಗ.